ಸ್ನೇಹಿತರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಸ್ವತಂತ್ರ ಹೋರಾಟಗಾರರು ಹೇಗೆ ಇವತ್ತಿಗೂ ನಮ್ಮ ಹೃದಯಗಳಲ್ಲಿ ಅಚ್ಚಳಿಯದೆ ಉಳಿದಿದಾರೋ, ಅದೇ ರೀತಿ ಈ ಪ್ರಭಾವಿಗಳ ವಿರುದ್ಧ, ಈ ಕಾಮಾಂಧರ ವಿರುದ್ಧ ಒಂದು ಹೆಣ್ಮಗಳಿಗೆ, ಸೌಜನ್ಯ ಅನ್ನೋ ಹೆಣ್ಮಗಳ ಪರ ನಿಂತ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಇತಿಹಾಸದ ಪುಟಗಳಲ್ಲಿ ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಉಳ್ಕೊಳ್ತಾರೆ ಸ್ನೇಹಿತರೆ. ಭಾರತೀಯರೇ ಅಲ್ಲ, ಇಡೀ ಪ್ರಪಂಚವೇ ತಿರುಗಿ ನೋಡುವಂತಹ ದಿನಗಳು ಖಂಡಿತ ಬರಲಿವೆ. ಇವತ್ತು ನೋಡಿ, ಅವರು ಅವರ ಸಿಂಹ ಗರ್ಜನೆಗೆ 12 ವರ್ಷದಿಂದ ಅವರ ಗರ್ಜನೆಯನ್ನ, ಒಂದು ಹೆಣ್ಣು ಮಗಳಿಗಾಗಿರುವಂತಹ ಅನ್ಯಾಯವನ್ನ ತಡಿಬೇಕು, ಅದಕ್ಕೆ ನ್ಯಾಯ ಸಿಗ್ಬೇಕು ಅಂತ ಗರ್ಜಿಸ್ತಾನೆ ಇದ್ದಾರೆ. ಅವರನ್ನ ಯಾವ ಬೋನಿಗೂ ಎಳಿಲಿಕ್ಕೆ ಇವರಿಂದ ಸಾಧ್ಯ ಆಗಿಲ್ಲ. ಯಾವ ಪ್ರಭಾವಿಯೂ ಅವರ ಕಾಲ್ ಧೂಳನ್ನು ಕೂಡ ಇವತ್ತಿಗೂ ಇನ್ನೂ ಮುಟ್ಕೊಳ್ಳಿಕ್ಕಾಗ್ಲಿಲ್ಲ. ನಾನ್ ಯಾರನ್ನು ಸಾಮಾನ್ಯವಾಗಿ ಹೊಗಳೋದೇ ಇಲ್ಲ ಸ್ನೇಹಿತರೆ. ನನಗೆ ಹೊಗಳಿಕೆ ಅಂದ್ರೆ ಸಿಕ್ಕಾಪಟ್ಟೆ ದೂರ. ಸ್ವಲ್ಪ ಬೇಕಾದ್ರೆ ಕಾಲ್ ಎಳಿತೀನಿ, ಆದ್ರೆ ಹೊಗಳೋದು ಸ್ವಲ್ಪ ದೂರದ ಮಾತು. ಆದ್ರೆ ಇವತ್ತು ನನ್ ಮನ್ಸಿಗೆ ಅನ್ನಿಸ್ತಾ ಇದೆ, ಒಬ್ಬ ವ್ಯಕ್ತಿಗೆ, ಒಂದು ಹೆಣ್ಣು ಮಗಳ ಪರ ಧ್ವನಿ ಎತ್ತಿದ ವ್ಯಕ್ತಿಗೆ ಇಷ್ಟು ಚಿತ್ರಹಿಂಸೆ ಕೊಟ್ರು ಕೂಡ ಆ ವ್ಯಕ್ತಿ ಇನ್ನಷ್ಟು ಇನ್ನಷ್ಟು ಒಳ್ಳೆ 6 ಫೀಟ್ ಬೆಳೆದಂಗೆ, 6 ಫೀಟ್ ಬೆಳೆದಂಗೆ ಒಂದು ನ್ಯಾಯ, ನೀತಿ, ಧರ್ಮಕ್ಕೆ ಒಂದು ಡ್ರೆಸ್ ಹಾಕಿ ನಿಲ್ಸಿದ್ರೆ ನಿಂತ್ಕೊಳ್ಳುತ್ತಲ್ಲ, ಆ ರೀತಿ ಕಾಣ್ತಾ ಇದ್ದಾರೆ ನನ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಇವ್ರು ನೋಡಿ, ಕಾನೂನಿನಲ್ಲಿ ಅವರನ್ನ ಸಿಲುಕಿ ಹಾಕಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಏನೋ ಅವ್ರ ಮನೆಯಲ್ಲಿ ಯಾವ್ದೋ ಒಂದು ಮಾರಕಾಯುಧಗಳು ಸಿಕ್ಬಿಟ್ಟಿವೆ, ಅದ್ ಸಿಕ್ಬಿಟ್ಟಿದೆ, ಇದ್ ಸಿಕ್ಬಿಟ್ಟಿದೆ ಅಂತ ರೌಡಿ ಶೀಟರ್ ಮಾಡ್ಬಿಟ್ಟು ಗಡಿಪಾರ್ ಮಾಡೋಣ ಅಂತ ನೋಡ್ತಾ ಇದ್ದಾರೆ. ಯಾಕ್ ಮಾಡ್ತಾ ಇದ್ದಾರೆ ಇದನ್ನೆಲ್ಲ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ 12 ವರ್ಷದಿಂದ ಸತತವಾಗಿ ಗರ್ಜಿಸ್ತಾ ಇದಾರಲ್ಲ, ಆ ಒಂದು ಕಾರಣಕ್ಕೆ ಅವ್ರು ಮಾಡ್ತಾ ಇರೋದು. ಈ ಇಷ್ಟೆಲ್ಲ ಚಿತ್ರಹಿಂಸೆ ಕೊಟ್ರು ಕೂಡ, ಕಾನೂನಿನ ಚಿತ್ರಹಿಂಸೆ ಒಂದು ಕಡೆ ಆದ್ರೆ, ಒಂದು ಕಡೆ ಪೇಯ್ಡ್ ಭಾಷಣಗಾರರು ಅದೇನೋ ನಾನು ಧರ್ಮ ಸಂರಕ್ಷಣಾ ಸಮಿತಿ ಮಾಡ್ತೀನಿ ಅಂತ ಹೇಳಿ ಒಂದಷ್ಟು ಜನರನ್ನ, ಪುಡಿ ರೌಡಿಗಳನ್ನ ಕಟ್ಕೊಂಡು ಅವ್ರ ವಿರುದ್ಧ ಹರಿಹಾಯ್ದ್ರೆ, ಇನ್ನೊಂದು ಕಡೆ ಮೀಡಿಯಾ, ಮೈನ್ ಸ್ಟ್ರೀಮ್ ಮೀಡಿಯಾಗಳು 24 ಗಂಟೆ ಇಗೋ ಬಂಧನ ಆದ್ರು ತಿಮರೋಡಿಯವರು, ಅಗೋ ಬಂಧನ ಆದ್ರು, ತಿಮರೋಡಿಗೆ ಸಂಕಷ್ಟ, ತಿಮರೋಡಿಯನ್ನ ಇನ್ನೇನು ಬಂಧಿಸ್ಬಿಡ್ತಾರೆ, ಇವತ್ತು ಬಂಧಿಸಿದ್ರು, ಮಧ್ಯಾಹ್ನ ಬಂಧಿಸಿದ್ರು, ಸಾಯಂಕಾಲ ಬಂಧಿಸಿದ್ರು, ರಾತ್ರೋ ರಾತ್ರಿ ತಿಮರೋಡಿಯನ್ನ ಬಂಧಿಸ್ತಾರೆ. ಯಾಕೆ ಅಂತ ಹೇಳಿ ಈ ಪತ್ರಿಕಾ ಧರ್ಮ ಇರುವವರು ಯಾವ ಕಾರಣಗಳಿಗೆ ಅವರನ್ನ ಬಂಧಿಸ್ತಾರೆ? ಅವ್ರೇನಾದ್ರೂ ಅತ್ಯಾಚಾರ ಮಾಡಿ ಯಾರನ್ನ ಕೊಂದಾಕಿ ಯಾರನ್ನಾದ್ರೂ ಮಣ್ಣಡಿಯಲ್ಲಿ ಮುಚ್ಚಾಕಿದಾರಾ?
ಈ ರೀತಿಯಾಗಿ ಮಾಡಿರೋರನ್ನ ಬಂಧಿಸಿ, ಆ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಕೊಡಿಸಿ. ಇನ್ನು ಮುಂದೆ ಈ ಪುಣ್ಯ ಭೂಮಿಯಲ್ಲಿ, ಈ ಭಾರತ ಭೂಮಿಯಲ್ಲಿ, ಈ ಧರ್ಮಸ್ಥಳದಲ್ಲಿ, ಈ ಪಾಂಗಳ ಅನ್ನುವಂತಹ ಗ್ರಾಮದಲ್ಲಿ ಆ ರೀತಿಯಾದ ಹೀನಾಯ ಕೃತ್ಯ, ಹೀನ ಕೃತ್ಯ ಒಂದು ಹೆಣ್ಣು ಮಗಳಿಗೆ ನಡಿಬಾರ್ದು ಅಂತ ಹೇಳಿ ಧ್ವನಿ ಎತ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಗಡಿಪಾರಾಗ್ಬೇಕಂತೆ. ಯಾಕೆ? ಇದೇ ಕಾರಣಕ್ಕೆ ಅವ್ರು ಗಡಿಪಾರಾಗ್ಬೇಕು. ಧ್ವನಿ ಎತ್ತಿದಾರಲ್ಲ, ಇಲ್ಲಿ ಇಂಥ ಅನ್ಯಾಯ ನಡಿಬಾರ್ದು, ನ್ಯಾಯ ನೀತಿ ಧರ್ಮ ಉಳಿಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದಾರಲ್ಲ, ಅದಕ್ಕೆ ಈ ಮಾಧ್ಯಮದವರು 24 ಗಂಟೆ ಅವರ ಮನೆಯಲ್ಲಿ ಮಾರಕಾಸ್ತ್ರ ಸಿಕ್ತು, ಅವರ ಮೇಲೆ ಇಷ್ಟು ಕೇಸ್ ಇದೆ, ಅವರಿಗೆ ಗಡಿಪಾರು ಆದೇಶ ಇದೆ. ಇರ್ಲಿರಿ, ನ್ಯಾಯಾಲಯ ಕೂಡ ಇದೇ ಪುಣ್ಯ ಭೂಮಿಯಲ್ಲಿದೆ, ನ್ಯಾಯಾಧೀಶರು ಕೂಡ ಇದೇ ಪುಣ್ಯ ಭೂಮಿಯಲ್ಲಿದ್ದಾರೆ. ಅವರಿಗೆ ಗೊತ್ತಾಗತ್ತೆ ಯಾರು ರೌಡಿ ಶೀಟರು, ಯಾರು ಗಡಿಪಾರಾಗ್ಬೇಕು, ಯಾರ ಮನೆಯಲ್ಲಿ ಯಾವ ದೊಡ್ಡ ದೊಡ್ಡ ಮಾರಕಾಸ್ತ್ರಗಳು ಸಿಕ್ಬಿಟ್ಟಿದೆ, ಎಲ್ಲ ಅವ್ರು ನೋಡ್ತಾರೆ, ಗಮನಿಸ್ತಾರೆ, ತನಿಖೆ ನಡೆಯುತ್ತೆ. ಖಂಡಿತವಾಗಿಯೂ ಅವ್ರಿಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕೇ ಸಿಗತ್ತೆ. ಅದಕ್ಕಿಂತ ಮೊದಲು ಪ್ರಭಾವಿಗಳೇ, ಮಾಧ್ಯಮ ಪ್ರಭಾವಿಗಳೇ ಹಾಗೂ ಚಿಲ್ಲರೆ ಕಾಸನ್ನ ಪಡ್ಕೊಂಡಿರುವಂತಹ ಬಾಡಿಗೆ ಭಾಷಣಗಾರ ಕಿತ್ತೋದು ಪ್ರಭಾವಿಗಳೇ, ಒಂದು ನೆನಪಿಟ್ಕೊಳ್ಳಿ, ಅವರು ಜನರ ಹೃದಯದ ನ್ಯಾಯಾಲಯದಲ್ಲಿ ಯಾವಾಗ್ಲೋ ಗೆದ್ದು ಬಿಟ್ಟಿದ್ದಾರೆ. ನೋಡ್ರಿ, ಮೈನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಒಂದಷ್ಟು ಅಡ್ವರ್ಟೈಸ್ಗಳು ಬರ್ಬೇಕು, ಒಂದಷ್ಟು ಹಣ ತಂದು ಸುರಿಬೇಕು, ಆವಾಗ್ಲೇ ಅವ್ರು ನ್ಯೂಸ್ ಮಾಡೋದು. ಯೂಟ್ಯೂಬರ್ಸು, ಫೇಸ್ಬುಕ್, ವಾಟ್ಸಪ್ಪು ಇವೆಲ್ಲ ಜನಸಾಮಾನ್ಯರು ಬಳಸುವಂತಹ ನ್ಯಾಯಾಲಯಗಳು. ಪಬ್ಲಿಕ್ ಜಸ್ಟಿಸ್ ಕೊಟ್ಟಿದೆ ಇವತ್ತು. ಜನಸಾಮಾನ್ಯರ ನ್ಯಾಯಾಲಯದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಜಯ ಗಳಿಸಿ ಶತಮಾನಗಳೇ ಕಳೆದೋಗಿವೆ ಅಂತ ಹೇಳ್ತೀನಿ. ಒಂದ್ ಶತಮಾನನೇ ಕಳೆದೋಗಿದೆ. 12 ವರ್ಷದ ಮೊದ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗೆದ್ದಾಗಿದೆ ಜನರ ಹೃದಯಗಳನ್ನ. ಇವತ್ತು ಈ ಹೋರಾಟ ನಡೀತಾ ಇರೋದು ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ಲಿ, ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ನ್ಯಾಯ ನ್ಯಾಯಾಲಯದಲ್ಲೇ ಸಿಗ್ಲಿ, ಇದು ಇತಿಹಾಸದ ಪುಟಗಳಲ್ಲಿ ಉಳ್ಕೊಳ್ಳಿ. ಇನ್ನು ಮುಂದೆ ಈ ಭೂಮಿಯಲ್ಲಿ, ಈ ಪುಣ್ಯ ಭೂಮಿಯಲ್ಲಿ ಒಂದು ಹಿಂದೂ ಹೆಣ್ಮಗಳಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ನಿಜವಾದ ಹಿಂದೂರಿ, ನಿಜವಾದ ಕೇಸರಿ ಕಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ನನಗೆ ಹೊಗಳಿಕೆ ಅಂದ್ರೇನೆ ಆಗಲ್ಲ. ಫಸ್ಟ್ ಆಫ್ ಆಲ್ ನಾನ್ ಯಾರನ್ನಾದ್ರೂ ಹೊಗಳ್ತಾ ಇದ್ದೀನಿ ಅಂದ್ರೆ ಯಾವುದೇ ರಿಸರ್ಚ್ ಇಲ್ದೆ, ಬ್ಯಾಕ್ ಗ್ರೌಂಡ್ ಇಲ್ದೆ, ಅವ್ರ ಬಗ್ಗೆ ತಿಳ್ಕೊಳ್ದೆ ಹೊಗಳೋದೇ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ.
ಅವ್ರು ಏನ್ ಬೇಕಾದ್ರೂ ಮಾಡಿರ್ಲಿ, ಏನ್ ಬೇಕಾದ್ರೂ ಮಾಡಿರ್ಲಿ, ಎಲ್ಲ ಮಾಡಿರುವಂತದ್ದು ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ, ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಅವರು ಹೋರಾಟ ಮಾಡಿರುವಂತದ್ದು. ಅವ್ರ ಮನೆಯಲ್ಲಿ ಆ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಇಟ್ಕೊಂಡಿರುವಂತದ್ದು, ಅಥವಾ ಅವ್ರ ಮನೆಗೆ ಈ ಸುಜಾತಾ ಭಟ್ ಹೋದಾಗ ಆ ಸುಜಾತಾ ಭಟ್ ಇವತ್ತೊಂದ್ ಮಾತು ಹೇಳ್ತಾರೆ, ಅವರು ಬಹಳ ಒಳ್ಳೆ ಮನುಷ್ಯ. ಅದೇ ಸುವರ್ಣ ಚಾನೆಲ್ ಅಲ್ಲಿ ಇವತ್ತು ಹೋಗ್ಬಿಟ್ಟು ಅಬ್ಸರ್ವ್ ಮಾಡಿ ನೀವು, ಸುವರ್ಣ ಚಾನೆಲ್ ಅಲ್ಲಿ ಸುಜಾತಾ ಭಟ್ನ ಕರ್ಸಿ ನಿಮ್ಗೆ ಹಣದ ಆಮಿಷ ಕೊಟ್ರ ಅಂತ ಹೇಳಿದ್ರೆ, ಇಲ್ಲ ಅವರು ಹಣ ಕೊಡ್ತೀನಿ ಅಂತ ಹೇಳಿದ್ರು, ಏನಾದ್ರು ಖರ್ಚಿಗೆ ಒಂದ್ 5-10 ಸಾವಿರ ಕೊಟ್ಟಿದ್ದಾರೆ, ಬಾರಿ ಒಳ್ಳೆಯವರು, ಜೆಂಟಲ್ ಮ್ಯಾನ್ ಅಂತ ಒಂದು ವರ್ಡ್ ಉಪಯೋಗ ಮಾಡ್ತಾರೆ ಅವ್ರು ಸುಜಾತಾ ಭಟ್ ಅವ್ರು. ಯಾರಿಗೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ. ನನಗೆ ಯಾವ ಕಷ್ಟನೂ ಕೊಡ್ಲಿಲ್ಲ, ಬಹಳ ಚೆನ್ನಾಗಿ ನೋಡ್ಕೊಂಡ್ರು ಅಲ್ಲಿರೋವರ್ಗುನು, ನಾನೇ ಅಲ್ಲಿಂದ ಹೊರಟು ಬಂದ್ಬಿಟ್ಟೆ. ಆಕೆ ನೀಟಾಗಿ ಕನ್ಫೆಸ್ ಮಾಡ್ತಾಳೆ, ನನ್ಗೆ ಯಾವುದೇ ಒತ್ತಡ ಕೊಡ್ಲಿಲ್ಲ, ಈ ರೀತಿಯಾಗೆ ಮಾತಾಡಿ ಅಂತ ಹೇಳಿಲ್ಲ, ನನ್ನ ಯಾವುದೇ ವಿಡಿಯೋ ರೆಕಾರ್ಡಿಂಗ್ ಮಾಡ್ಲಿಲ್ಲ, ಅವ್ರ ಮನೆಯಲ್ಲಿ ನನ್ನನ್ನು ಅಷ್ಟು ಕ್ಷೇಮವಾಗಿ ನೋಡ್ಕೊಂಡ್ರು ಅಂತ ಹೇಳಿ ಜೆಂಟಲ್ ಮ್ಯಾನ್ ಅಂತ ಒಂದು ವರ್ಡ್ ಉಪಯೋಗ ಮಾಡ್ತಾರೆ. ಇಷ್ಟು ಸಾಕಾಗಲ್ವೇನ್ರಿ? ಯಾರೋ ಸುಜಾತಾ ಭಟ್ಟು ಆಕೆ ಏನೇನೋ ಸುಳ್ಳು ಹೇಳಿದ್ರು ಅಂತ ಹೇಳಿ ನೀವೂನು ಪ್ರಸಾರ ಮಾಡಿದ್ರಿ. ನಿಮ್ಮದೇ ಚಾನೆಲ್ ಅಲ್ಲಿ ನೀವ್ ಎಷ್ಟೇ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ವಿರೋಧವಾಗಿ ಒಂದು ಹೇಳಿಕೆ ಬರ್ಲಿ ಅಂತ ಆಕೆನ್ ಕರ್ಕೊಂಡ್ ಬಂದ್ ಕೂರಿಸ್ಕೊಂಡ್ರು, ಆಕೆ ಹೇಳಿದ ಮಾತು is gentle man ಅಂತ. ಹೇಗನ್ಸತ್ತೆ ಮಾಧ್ಯಮದವರೇ, ಸುವರ್ಣ ಚಾನೆಲ್ ಅವರೇ, ಅದನ್ನ ನೋಡ್ತಾ ಇರುವಂತಹ ಅಭಿಮಾನಿಗಳೇ, ಸುವರ್ಣಾಭಿಮಾನಿಗಳು ನೀವು, ಪ್ರಭಾವಿಗಳ ಅಭಿಮಾನಿಗಳು ನೀವು. ಹಣಕ್ಕಾಗಿ ಅಲ್ಲ, ಹಣಕ್ಕಾಗಿ ಅಲ್ಲ ಅವ್ರು ಮಾಡ್ತಾ ಇರುವಂತದ್ದು ಹೋರಾಟ, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ. ಹೆಣ್ಣು ಮಗಳು ಇವತ್ತು ಗೆಲ್ಬೇಕು. ಆಕೆ ಇವತ್ತು ಸತ್ತಿರ್ಬೋದು, ಆ ಸಾವನ್ನು ಕೂಡ ಪವಿತ್ರವಾದ ಸಾವು ಅಂತ ಕೆಲವು ನಾಯಿಗಳು ಬೊಗಳಿದ್ವು, ಅದ್ರ ಬಗ್ಗೆ ಈಗ ಬೇಡ. ಏನದು ರುದ್ರಮುನಿ ಅಂತೆ CID officer, ಅವರನ್ನ ನಿನ್ನೆನೂ ಆರ್ ಕನ್ನಡದಲ್ಲಿ ನಮ್ಮ ಮಹಾನಟಿ ಕರ್ಸಿ ಇಂಟರ್ವ್ಯೂ ಮಾಡಿಸಿದ್ರು, ಹೇಗೆ ಪವಿತ್ರವಾದ ಸಾವು ಅಂತ ಇನ್ನೊಂದ್ಸತಿ ಆ ವಿಷಯವನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರು. ನಾನು ಅದನ್ನ ಪದೇ ಪದೇ ಹೇಳಕ್ ಇಷ್ಟಪಡಲ್ಲ, ಒಂದಷ್ಟು ವಿಡಿಯೋಗಳನ್ನ ಅದ್ರ ಬಗ್ಗೆನೂ ಮಾಡಿದೀನಿ. ಆದ್ರೆ ಇವತ್ತು ನ್ಯಾಯ ಸಿಗ್ಬೇಕಾಗಿರೋದು ಅನ್ಯಾಯವಾಗಿ ಹೀನಾಯವಾಗಿ ಆಕೆ ಅತ್ಯಾಚಾರ ಮಾಡಿ ಇವತ್ತು ಕೊಂದ ಹಾಕಿರುವಂತಹ ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕು. ಆ ಸೌಜನ್ಯ ಅನ್ನುವಂತಹ ಒಂದು ಮುಗ್ಧ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅನ್ನುವಂತಹ ಈ ಹೋರಾಟದಲ್ಲಿ ಗರ್ಜಿಸಿದ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಖಂಡಿತವಾಗಿಯೂ ಜಯ ಆಗೇ ಆಗತ್ತೆ. ಅವರು ಜನಸಾಮಾನ್ಯರ ಮನಸ್ಸಲ್ಲಿ ಉಳ್ಕೊಂಡಿದ್ದಾರೆ, ಹೆಣ್ಣು ಮಕ್ಕಳ ಹೃದಯಗಳಲ್ಲಿ ಖಂಡಿತ ಇರ್ತಾರೆ. ಪ್ರತಿಯೊಬ್ಬರಿಗೂ ಒಂದು ಧೈರ್ಯ ಇರುತ್ತೆ, ಒಂದಲ್ಲ ಒಂದು ದಿನ ಮಹೇಶ್ ಶೆಟ್ಟಿ ಅಣ್ಣನಂತವ್ರು ಮತ್ತೊಮ್ಮೆ ಮತ್ತೊಮ್ಮೆ ಇನ್ನೊಂದಷ್ಟು ಜನ ಹೆಣ್ಣು ಮಕ್ಕಳ ಪರ ಧ್ವನಿ ಎತ್ತಲಿ ಹಾಗೂ ಅಂತ ಗಂಡು ಮಕ್ಕಳೇ ಎಲ್ಲರ ಮನೆಯಲ್ಲಿ ಜನಿಸ್ಲಿ ಅಂತ. ಆ ರೀತಿಯಾದ ಗಂಡು ಮಕ್ಕಳು ಎಲ್ಲ ಮನೆಯಲ್ಲೂ ಜನಿಸ್ಲಿ, ಕಿರಿಕಿರ್ತಿ ಅಂತ ಕಿತ್ತೋದೋರಲ್ಲ ಅಂತ ಹೇಳಿ ಹೇಳ್ತಾನೆ. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡುವಂತಹ ಮಹೇಶ್ ಅಣ್ಣ ಅವರು ಹುಟ್ಟಬೇಕ್ರಿ. ಯಾರೋ ಮಹೇಶ್ ವಿಕ್ರಮ್ ಹೆಗಡೆ ಅಲ್ಲ, ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗ್ಲಿ ಅಂತ ಮಾತಾಡುವವರಲ್ಲ, ವಸಂತ ಗಿಳಿಯಾರಲ್ಲ, ಅಜಿತ್ ಹನ್ಮಕ್ಕನವರಲ್ಲ. ನಿಜವಾಗ್ಲೂ ಹುಟ್ಟಬೇಕಾಗಿರೋದು ಪ್ರತಿ ಮನೆಯಲ್ಲಿ ಹಿಂದೂ ಆಗ್ಲಿ ಯಾರೇ ಆಗ್ಲಿ ಮಹೇಶ್ ಅಣ್ಣನಂತವ್ರು ಹುಟ್ಟಬೇಕು. ಹೇಗ್ ನಿಂತಿದಾರೆ ನೋಡ್ರಿ, 6 ಫೀಟ್ ನ್ಯಾಯ ನೀತಿ ಧರ್ಮ ಕಂಡಂಗ್ ಕಾಣ್ತಾರ ನನ್ಗಂತೂ. ಒಂದು ಕಟ್ಔಟ್ ಅವ್ರು, ನ್ಯಾಯ ನೀತಿ ಧರ್ಮದ ಕಟ್ಔಟ್ ಮಹೇಶ್ ಅಣ್ಣ ಅಂತ ಹೇಳ್ತಾನೆ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಸಪೋರ್ಟ್ ಆಗಿ ನಿಲ್ಲಿ. ಇದರಲ್ಲಿ ನ್ಯಾಯ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ನಾನ್ ನಂಬ್ತಾ, thank you for watching this video, friends. Thank you.